ತಾಲೂಕು ಆಡಳಿತ, ಪಟ್ಟಣ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯತ್ ಕಮಲಾಪುರ ಇವರ ಸಂಯುಕ್ತಾಶ್ರಯದಲ್ಲಿ ಎಪ್ಪತ್ತನೇ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮವು ಧ್ವಜಾರೋಹಣ ನೆರವೇರಿಸುವ ಮೂಲಕ ಕಾರ್ಯಕ್ರಮವು ಅದ್ದೂರಿಯಾಗಿ ಜರುಗಿತು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಮೊಹಮ್ಮದ್ ಮೊಹಸಿನ್ ಅಹಮದ್, ಗ್ರೇಡ್ ಟು ತಹಶೀಲ್ದಾರ್ ಶಿವಕುಮಾರ್ ಶಾಬಾ, ಸಂಜಯ್ ಕುಮಾರ್, ಮುಖ್ಯ ಅಧಿಕಾರಿ ಪಟ್ಟಣ ಪಂಚಾಯತ್ ರಮೇಶ್ ಪಾಟೀಲ್, ಕಾರ್ಯನಿರ್ವಾಹಕ ಅಧಿಕಾರಿ ತಾಲೂಕು ಪಂಚಾಯತ್ ಅನುಜ್ ಕುಮಾರ್, ತಾಲೂಕು ಪಶು ವೈದ್ಯಾಧಿಕಾರಿ ಕಮಲಾಪುರ. ಈ ಕಾರ್ಯಕ್ರಮದಲ್ಲಿ ಇನ್ನಿತರರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್ ಶಿವಕುಮಾರ್ ಕಮಲಾಪುರ.
ಇವರು ಕಮಲಾಪುರ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಪ್ರಸ್ತುತ.
ಹಾರ್ದಿಕ ಶುಭಾಶಯಗಳು. ಈಗಾಗಲೇ ತಾವು ವಿಶೇಷ ಉಪನ್ಯಾಸಕರ ಮಾಡಿರುವ ಬಸವರಾಜ್ ಪಾಟೀಲ್ ಸರ್ ಕಡೆ, ನಮ್ಮ ತಾಲೂಕು ಪಂಚಾಯತ್ ಇಒ ಕಡೆ ಕೇಳಿರುವ ಕೇಳಿದಿರ ಆಲ್ರೆಡಿ ಕನ್ನಡ ರಾಜ್ಯ ಉತ್ಸವ ಬಗ್ಗೆ. ಅದು ಹಿಸ್ಟಾರಿಕಲ್ ಬ್ಯಾಕ್ ಗ್ರೌಂಡ್ ಏನಿತ್ತು, ಹಿನ್ನೆಲೆ ಏನಿತ್ತು, ಯಾವ ರೀತಿ ಕನ್ನಡ ಏಕೀಕರಣ ಮೂವ್ಮೆಂಟ್ ಸ್ಟಾರ್ಟ್ ಆಯ್ತು, ಯಾರ್ಯಾರು ಸ್ಕಾಲರ್ಸ್ ಇದರಲ್ಲಿ ಕನ್ನಡ ಇದ್ರು, ಅದು ಎಲ್ಲ ನಾನು ರಿಪೀಟ್ ಮಾಡಕ್ ಹೋಗಲ್ಲ. ತಾವು ಎಲ್ಲ ಶಾಲೆಯಲ್ಲಿ ಓದ್ತಾ ಬಂದಿದ್ದೀರಾ ಮತ್ತ ನಾವೆಲ್ಲ ಕೇಳ್ತಾ ಬಂದಿದೀವಿ. ಈಗ ಇವತ್ತಿನ ಕಾರ್ಯಕ್ರಮಕ್ಕೆ ನಾನು ಎರಡು ಮೂರು ಪಾಯಿಂಟ್ಸ್ ತಮ್ಮ ಮುಂದೆ ಹೇಳಿ ಮುಗಿಸ್ತೀನಿ. ತಾವು ಎಲ್ಲರೂ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ವೇಟ್ ಮಾಡ್ಲಿತ್ತೀರಾ, ಆ, ಅದಕ್ಕೆ ನನ್ಗೆ ಗೊತ್ತಿದೆ. ಸೊ ಲಾಸ್ಟ್ ವರ್ಷದಿಂದ, ಅಲ್ಲ, ಹಿಂದಿನ ವರ್ಷ ಕೂಡ ನಮ್ಮ ಆ, ಸುರೇಶ್ ಲೆಂಗ್ಟಿ ಅವರು, ತೀರ್ಥ ಅವರು, ನಮ್ಮ ಕಮಲಾಪುರ್ ಮುಖಂಡರು ಅಶೋಕ್ ಅವರು, ಅಶೋಕ್ ಸುಗೂರ್ ಅವರು, ಅವರಿಗೆಲ್ಲರೂ ಸಜೆಷನ್ಸ್ ಮೇಲೆ ನಾವು ಹಿಂದಿನ ವರ್ಷದಿಂದ ಒಂದು ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ದೀವಿ. ನಮ್ಮ ಕಮಲಾಪುರ್ ತಾಲೂಕಾ ಭಾಗದಿಂದ ಯಾರು ಕನ್ನಡ ಭಾಷೆಗೆ ಕೊಡುಗೆ ಕೊಟ್ಟಿದ್ದಾರೆ, ಕನ್ನಡ ಭಾಷೆಯಲ್ಲಿ ಸಾಧನೆ ಮಾಡಿದ್ದಾರೆ, ಸ್ಟೂಡೆಂಟ್ಸ್ ಇರಲಿ, ಸಾಹಿತಿ ಇರಲಿ, ಸ್ಕಾಲರ್ಸ್ ಇರ್ಲಿ, ಅವ್ರು ಎಲ್ಲೂ ಇರ್ಲಿ, ಅವ್ರಿಗೆ ಕರೆದ ನಾವು ಈ ದಿನ ಕನ್ನಡ ರಾಜ್ಯೋತ್ಸವ ಆಚರಣೆ ಕಾರ್ಯಕ್ರಮ ದಿನ ತಾಲೂಕು ಆಡಳಿತದಿಂದ ಸನ್ಮಾನ ಮಾಡೋಣ ಅಂತ ನಾವು ತೀರ್ಮಾನ ಮಾಡಿಸಿದ್ವಿ ಹಿಂದಿನ ವರ್ಷ. ಲಾಸ್ಟ್ ವರ್ಷನು ಬಹಳಷ್ಟು ಜನ ಸಾ- ನಮ್ ಕಮಲಾಪುರ ತಾಲೂಕ್ ಸಂಬಂಧಪಟ್ಟ ಸಾಹಿತಿಗಳು ಬಂದಿದ್ರು. ಅವ್ರು ನಮ್ಗೆ ಬಹಳ ಚೆನ್ನಾಗಿ ಕಾಣಿದ್ರು, ನಮ್ದು ನಾಲೆಜ್ ಇನ್ಕ್ರೀಸ್ ಆಯ್ತು. ಲಾಸ್ಟ್ ಟೈಮ್ ಬಹಳಷ್ಟು ಜನ ಬಂದು ಹೆಚ್ಚಿಗೆ ಮಾತಾಡಿದ್ರು ಆವಾಗ. ಈ ಸಲ ಸ್ವಲ್ಪ ಟೈಮ್ ಕಡಿಮೆ ಇದೆ ಮತ್ತೆ ಒಂದು ನಮ್ಮ ಸ್ಪೆಷಲ್ ಉಪನ್ಯಾಸಕರು ಸೈಂಟಿಸ್ಟ್ ಇದ್ದಾರೆ, ಒಂದು ವಿಶೇಷ ಎಬಿಲಿಟಿ ಅವ್ರ ಕೆಪಾಸಿಟಿಯಿಂದ ಬಂದಿದ್ದಾರೆ ಅಂತ ನಾವು ಅವರಿಗೆ ಹೆಚ್ಚಿಗೆ ಟೈಮ್ ಕೊಟ್ಟಿದ್ದೀವಿ ಆಗತ್ತೆ ಅಂತ ಅವರೆಲ್ಲ ಮಕ್ಕಳಿಗೆ ಇನ್ಸ್ಪೈರ್ ಮಾಡಿದೆ ಅಂತ ನನ್ಗೆ ಅನ್ಸ್ತಾ ಇದೆ. ಮಕ್ಕಳು ಇನ್ಸ್ಪೈರ್ ಆಗಿದ್ದೀರಾ? ಸೈಂಟಿಸ್ಟ್ ಸರ್ ಏನ್ ಮಾತಾಡಿದಾರೆ ಅಂತ ಅರ್ಥ ಆಗಿದೆ ಇಲ್ವಾ? ಅವ್ರ ಇನ್ನೊಂದು ಕಾರ್ಯಕ್ರಮ ಇಟ್ಕೊಳ್ಳೋಣ ನಾವು.
ಸರ್, ಇನ್ನೊಂದು ಕಾರ್ಯಕ್ರಮ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ. ಸ್ಟೂಡೆಂಟ್ಸ್ ಬಗ್ಗೆ, ಯಾರು ಸೈನ್ಸ್ ವಿಜ್ಞಾನ ಸಬ್ಜೆಕ್ಟ್ ಅಲ್ಲಿ ಸ್ಪೆಷಲ್ ಇಂಟ್ರೆಸ್ಟ್ ಇದೆ ಅವರಿಗೆ ನಾವು ಬರೇ ಎಂಟನೇ, ಒಂಬತ್ತನೇ, ಹತ್ತನೇ, P U one two science ಇವರಿಗೆ ಮಾತ್ರ ನಾವು ಒಂದು ಕಾರ್ಯಾಗಾರ ಇಟ್ಕೊಳ್ಳೋಣ ಅಂತ ಅವ್ರ ಜೊತೆ ಚರ್ಚೆ ಮಾಡಿ, ಎಲ್ಲ ಶಾಲೆ ಮುಖ್ಯ ಗುರುಗಳ ಚರ್ಚೆ ಮಾಡಿ, ಬಿ ಒ ಜೊತೆ ಚರ್ಚೆ ಮಾಡಿ ಒಂದು ಕಾರ್ಯಕ್ರಮ ಇಟ್ಕೊಳ್ತೀನಿ ಅಂತ. ಮತ್ ಅವ್ರದ್ದು ನಾವು ಮಹಾಗಾಂವ್ ಕಮಲಾಪುರದವ್ರು ಇದ್ದಾರಂತ, ಅವ್ರು ನಮ್ ತಾಲೂಕದವ್ರು ಇದ್ಮೇಲೆ ಅವ್ರ ಕಡೆಯಿಂದ ನಮ್ ಮಕ್ಕಳಿಗೆ ಸ್ಫೂರ್ತಿ ಆಗಿಲ್ಲ ಅಂದ್ರೆ ಬಹಳ ಆ, ನಾವು ಅವರಿಗೆ ಕಂಪಲ್ಸರಿ ಒಂದು ಕಾರ್ಯಾಗಾರ ಇಟ್ಕೊಳ್ತೀನಿ, ತಾವು ಎಲ್ಲರೂ ಅದರಲ್ಲಿ ಭಾಗಿಯಾಗ್ಬೇಕು. ಅವ್ರು ಇನ್ನೊಂದ್ ಮಾತೇನ್ ಹೇಳಿದ್ರು, ನಾವು ಪ್ರತಿದಿನ ಎರಡು ಪದ ಕಲಿಬೇಕು ಅಂತ ಹೇಳಿದ್ರು ಹೊಸದು. ಸರ್, ನಾನು ಉರ್ದು ಮೀಡಿಯಂ ಮೀಡಿಯಂ ಅಲ್ಲಿ ಓದಿರುವ ಸ್ಟೂಡೆಂಟ್. ನನ್ಗೆ ಕೆ ಎಸ್ ಕಡ್ಡಾಯ ಕನ್ನಡ ಬರುವಾಗನೇ ಕನ್ನಡದ ಪರಿಚಯ ಇತ್ತು. ಹತ್ತನೆಯಲ್ಲಿ ಸೆಕೆಂಡ್ ಲ್ಯಾಂಗ್ವೇಜ್ ಇತ್ತು, ಬಟ್ ಕನ್ನಡ ನಮ್ಗೆ ಬಹಳ ಕಡಿಮೆ ಮಾರ್ಕ್ಸ್ ಇತ್ತು. When I was preparing for K A S, ಅವಾಗ ನನ್ಗೆ ಕನ್ನಡ ಬಹಳ ಇಷ್ಟ. I was learning, ಬಹಳ ಇಷ್ಟ ಆಯ್ತು ಲ್ಯಾಂಗ್ವೇಜ್. ಅವಾಗ ನಾನು ಬೆಂಗಳೂರು ಹೋದಾಗ ನನ್ನ ಪ್ರೊಬೇಷನ್ ಪೀರಿಯಡ್ ಅಲ್ಲಿ, ನನ್ನ ಟ್ರೈನಿಂಗ್ ಪೀರಿಯಡ್ ಅಲ್ಲಿ ನಮ್ಮೆಲ್ಲ ಬ್ಯಾಚ್ಮೇಟ್ಸ್ ಅವರು, ಸೌತ್ ಅವರು, ಅವ್ರೆಲ್ಲ ನೋಡಿ, ಅವ್ರು ಯಾವ ರೀತಿ ಮಾತಾಡ್ತಿದ್ದಾರೆ ನೋಡಿ, ಅವ್ರ ಜೊತೆ ಇದ್ದು.